ಹಾಯ್ ಫ್ರೆಂಡ್ಸ್, ಅಂಗಳದಲ್ಲಿ ಅರಳಿದ ಹೂವು ಧಾರಾವಾಹಿಯನ್ನು ನೋಡ್ತಾ ಇದ್ವಿ. ಸಂಧ್ಯಾ ತನ್ನ ತವ್ರ ಮನೆಗೆ ಬಂದಿರ್ತಾಳೆ. ಬಂದು ಆಗಲೇ 2-3 ದಿನ ಆಗಿರುತ್ತೆ. ಶೇಖರ್ ವಾಪಸ್ ಹೊರಡೋ ದಿನ.
ಸಂಧ್ಯಾ, ನಾನಿನ್ನು ಹೋಗಿ ಬರ್ತೀನಿ. ಆರೋಗ್ಯ ಚೆನ್ನಾಗಿ ನೋಡ್ಕೊ.
ನೀವು ಅಷ್ಟೇ ರೀ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಸರಿಯಾದ ಸಮಯಕ್ಕೆ ತಿಂಡಿ ಊಟ ಎಲ್ಲ ಮಾಡಿ ಹುಷಾರಾಗಿ ಹೋಗಿ ಬನ್ನಿ.
ಸರಿ ಅತ್ತೆ, ಮಾವ, ಹೋಗಿ ಬರ್ತೀನಿ. ಒಳ್ಳೇದಾಗಲಿ.
ನಿಮ್ಮ ತಂದೆ ತಾಯಿ ಎಲ್ಲರನ್ನೂ ಕೇಳಿದೆ ಅಂತ ಹೇಳಿ.
ಸರಿ ಅತ್ತೆ. ಸಂಧ್ಯಾ, ನಾನಿನ್ನು ಬರ್ತೀನಿ, ಹುಷಾರು.
ಅಮ್ಮ, ಶರಣ್ಯ, ಇದೇನೇ ಇದು? ಇದ್ದಕ್ಕಿದ್ದಂಗೆ ಹೊರಟು ಬಂದ್ಬಿಟ್ಟಿದ್ಯಾ? ಒಂದು ಫೋನು ಮಾಡಲಿಲ್ಲ. ಅಮ್ಮ, ನನ್ಗೆ ಅರ್ಜೆಂಟಾಗಿ 5,000 ರೂಪಾಯಿ ಬೇಕಿತ್ತು, ಅದಕ್ಕೆ ಬಂದೆ. ಏನು 5,000 ರೂಪಾಯ? ನನಗಂತೂ ಇನ್ನು ದುಡ್ಡು ಕೊಡೋಕ್ಕಾಗಲ್ಲಪ್ಪ ನಿಂಗೆ. ಹಾಗಂದ್ರೆ ಹೇಗಮ್ಮ? ನನಗೆ ಬುಕ್ಸು ನೋಟ್ಸು ಅದು ಇದು ಏನೇನೋ ತಗೊಳ್ಳೋದಿರುತ್ತೆ, ನೀವು ದುಡ್ಡು ಮಾತ್ರ ಕೊಡಲ್ಲ. ಚೆನ್ನಾಗಿ ಓದ್ಬಿಡ್ಬೇಕು, ಮಾರ್ಕ್ಸು ಚೆನ್ನಾಗಿ ತೆಗಿಬೇಕು. ಅದು ಹಾಗಲ್ಲ. ಇನ್ ಹೇಗಮ್ಮ? ಇನ್ ಹೇಗೆ? ಶರಣ್ಯ ಇವಾಗ ನನಗೆ ದುಡ್ಡು ಬೇಕೇ ಬೇಕು ಅಂತ ತುಂಬಾನೇ ಹಠ ಮಾಡ್ತಾಳೆ. ಅದು ನಿಮ್ಮಪ್ಪನೂ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಈಗ ಇದ್ದಕ್ಕಿದ್ದಂಗೆ ದುಡ್ಡು ಬೇಕು ಅಂದರೆ ನಾನು ಎಲ್ಲಿಂದ ತರಲಿ? ಅದೆಲ್ಲ ನನಗೆ ಗೊತ್ತಿಲ್ಲ, ನನಗಿವಾಗ ದುಡ್ಡು ಬೇಕು ಅಷ್ಟೇ. ಇರು ಒಂದು ನಿಮಿಷ, ನನ್ನ ಫ್ರೆಂಡ್ ಕಮಲಂಗಾದ್ರೂ ಫೋನ್ ಮಾಡ್ತೀನಿ. ಅವಳ ಹತ್ರ ಇದ್ರೆ ಇವಾಗ ಇಸ್ಕೊಟ್ಟಿರ್ತೀನಿ, ನಿಧಾನಕ್ಕೆ ಕೊಡ್ತೀನಿ ಅಂತ. ಹಲೋ ಕಮಲಾ, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಕಣ್ರಿ. ಏನು ಹೇಳಿ? ಅದು ಏನಂದರೆ ನನ್ನ ಮಗಳಿಗೆ ಅರ್ಜೆಂಟಾಗಿ 5,000 ರೂಪಾಯಿ ಬೇಕಂತೆ. ನಿಮ್ಮ ಹತ್ರ ಇದ್ದರೆ ಕೊಟ್ಟಿರ್ತೀರಾ? ಅಡ್ಜಸ್ಟ್ ಆದ್ಮೇಲೆ ಕೊಡ್ತೀನಿ. ಅಲ್ಲ ಕಣ್ರಿ ಸೌಭಾಗ್ಯ, ನಿಮ್ಮ ಸೊಸೆನ ಬಾಡಿಗೆ ಕಾರ್ ಮಾಡಿಕೊಂಡು ತವ್ರ ಮನೆಗೆ ಕಳ್ಸಿದ್ದೀರಾ? ಅದಕ್ಕೆಲ್ಲ ದುಡ್ಡಿರುತ್ತೆ, ಮಗಳು ಓದಕ್ಕೆ ಖರ್ಚು ಮಾಡಕ್ಕೆ ದುಡ್ಡಿರಲ್ವಾ? ಅದು ಏನದು ಇದು, ನಿಮ್ಮ ಮಗ ಬರ್ತಾನಲ್ಲ ಕೇಳಿ, ಏನಪ್ಪ ನಿನ್ನ ಹೆಂಡ್ತಿನ ಬಾಡಿಗೆ ಕಾರ್ ಮಾಡಿಕೊಂಡು ತವ್ರ ಮನೆಗೆ ಬಿಟ್ಟು ಬರಕ್ಕೆ ದುಡ್ಡಿರುತ್ತೆ, ನಿನ್ನ ತಂಗಿ ಖರ್ಚು ಮಾಡಕ್ಕೆ ದುಡ್ಡಿಲ್ವಾ ಅಂತ. ಅದನ್ನು ಬಿಟ್ಟು ನನಗೆ ಫೋನ್ ಮಾಡಿದ್ದೀರಲ್ಲ. ಸರಿ, ನನ್ನ ಮಾತು ನನಗೆ ತಿರುಗಿಸ್ಬಿಟ್ಲಲ್ಲ ಇವಳು. ಏನಂತಮ್ಮ, ಅವಳು ಊರಲ್ಲಿ ಇಲ್ವಂತೆ, ಏನು ಮಾಡೋದೀಗ? ಏನಾದರೂ ಒಂದು ಮಾಡಮ್ಮ, ಒಟ್ನಲ್ಲಿ ನನಗೆ ಇವಾಗ ದುಡ್ಡು ಬೇಕೇ ಬೇಕು ಅಷ್ಟೇ. ಅಲ್ಲ ಕಣೆ, ಮುಂಚೆ ಫೋನ್ ಮಾಡಿದಿದ್ರೆ ಏನೋ ಒಂದು ವ್ಯವಸ್ಥೆನಾದರೂ ಮಾಡ್ಬೋದಿತ್ತು. ಹೀಗೆ ದಿಢೀರಂತ ಬಂದು ನನಗೆ ದುಡ್ಡು ಬೇಕು ಅಂತ ನಿಂತ್ಕೊಂಡ್ರೆ ನಾನೆಲ್ಲಿ ತಗೊಂಡು ಬರಲಿ ಹೇಳು? ಅಷ್ಟೊತ್ತಿಗಲ್ಲಿಗೆ ಶೇಖರ ಬರ್ತಾನೆ.
ಶರಣ್ಯ, ಶರಣ್ಯ, ಯಾವಾಗ ಬಂದೆ? ಯಾಕೆ ನೀನು ಚಿಕ್ಕಮ್ಮ ಇಬ್ರು ಕೋಪ ಮಾಡ್ಕೊಂಡು ಜೋರ್ ಜೋರಾಗಿ ಮಾತಾಡ್ತಿದ್ದೀರಾ? ಏನಾಯ್ತು?
ಶೇಖರ, ಇವಳಿಗೆ 5,000 ರೂಪಾಯಿ ಬೇಕಂತೆ, ನಿಂತ್ಗಳಿಗೆಲ್ಲಿ ಕೇಳಿದ್ರೆ ಹೇಗೆ ಕೊಡೋದು ಹೇಳು? ಇವ್ರಿಗೆ ಸೆಕೆಂಡ್ PUCಲಿ ಒಳ್ಳೆ ಮಾರ್ಕ್ಸ್ ಮಾತ್ರ ತೆಗಿಬೇಕು, ಆದರೆ ದುಡ್ಡು ಮಾತ್ರ ಖರ್ಚಾಗಬಾರ್ದು. ನನಗೆ ಬುಕ್ಸ್ಗೆ, ನೋಟ್ಸ್ಗೆ, ಟ್ಯೂಷನ್ಗೆ ಎಷ್ಟೆಲ್ಲ ಖರ್ಚಾಗುತ್ತೆ ಗೊತ್ತಾ? ನನ್ನ ಫ್ರೆಂಡ್ಸ್ ಎಲ್ಲ ಒಳ್ಳೊಳ್ಳೆ ಕಡೆ ಟ್ಯೂಷನ್ಗೆ ಸೇರ್ಕೊಂಡಿದ್ದಾರೆ. ನನ್ನ PGಗೂ ಆ ಟ್ಯೂಷನ್ ಹತ್ರ ಆಗುತ್ತೆ.
ಅದಕ್ಕೆ ಅಂತ ಅವತ್ತು ದುಡ್ಡು ಕೊಟ್ವಲ್ಲೇ. ಆ ಟ್ಯೂಷನ್ನು PGಯಿಂದ ತುಂಬ ದೂರ ಇದೆ, ಅದು ಬೇಡ. ನಾನು ನನ್ನ ಫ್ರೆಂಡ್ಸಲ್ಲಿ ಸೇರ್ಕೊಂಡಿದ್ದಾರೋ ಅಲ್ಲೇ ಸೇರ್ಕೊಳ್ತೀನಿ.
ಶರಣ್ಯ, ಅಲ್ಲ, ನೀನು ಮುಂಚೆ ಒಂದು ಫೋನ್ ಆದರೂ ಮಾಡಬಾರ್ದಾ? ಈಗ ಸಡನ್ನಾಗಿ ಬಂದು ಕೇಳಿದ್ರೆ?
ಸರಿ ಬಿಡಿ, ಎಲ್ರಿಗೂ ನಾನೇ ತಪ್ಪಾಗಿ ಕಾಣಿಸ್ತೀನಿ. ಎಷ್ಟೇ ಆದರೂ ಶರಣ್ಯ ನನ್ನ ಮಗಳು, ಈ ಸಮಯದಲ್ಲಿ ನಾನು ಅವಳನ್ನು ಬಿಟ್ಕೊಡ್ಬಾರ್ದು. ಶರಣ್ಯ, ನೀನು ಕೋಪ ಮಾಡ್ಕೋಬೇಡಮ್ಮ. ಈ ಮನೇಲಿ ನನ್ನ ನಿನ್ನ ಕೇಳಕ್ಕೆ ಯಾರಿದ್ದಾರೆ ಹೇಳು? ಎಲ್ಲರೂ ಅವ್ರವ್ರ ಕಷ್ಟ ಸುಖ ಅಷ್ಟೇ ನೋಡ್ಕೊಳ್ತಾರೆ. ನಾನು ನೀನು ಇಲ್ಲಿ ಯಾರಿಗೂ ಲೆಕ್ಕಕ್ಕೆ ಇಲ್ಲ. ಇದೇ ಸರಿಯಾದ ಸಮಯ. ಹತ್ತು ಕರೆದು ಗೋಳಾಡಿನಾದ್ರೂ ಇಲ್ಲಿಂದ ದುಡ್ಡು ಇಸ್ಕೊಂಡು ಹೋಗಲೇಬೇಕು. ಇಲ್ಲ ಅಂದ್ರೆ ಶಶಾಂಕ್ ಮೊಬೈಲ್ ರಿಪೇರಿ ಮಾಡಿಸ್ಕೊಳಕ್ಕೆ ಆಗಲ್ಲ. ಹೌದಮ್ಮ, ನನ್ಗೆ ಇವಾಗ ಅರ್ಥ ಆಗ್ತಿದೆ. ನೀನು ಮೊದಲೆಲ್ಲ ಹೇಳ್ತಿದ್ದಾಗ ಯಾಕೆ ಈ ಥರ ಅಂತಾರೆ ಅಮ್ಮ ಅಂತ ಅನ್ನಿಸ್ತಾ ಇತ್ತು. ಅಯ್ಯೋ, ನನ್ನ ಮನೇಲಿ ಕಷ್ಟ ಯಾರಮ್ಮ ಕೇಳೋರಿದ್ದಾರೆ? ನೀನು ಅವಾಗವಾಗ ಫೋನ್ ಮಾಡಿ ವಿಚಾರಿಸ್ಕೊಳ್ತಿದ್ಯಾ ಅಷ್ಟೇ. ನಾನಿನ್ನ ಓದ್ಬೇಡ ಅಂತನೂ ಹೇಳಕ್ಕಾಗ್ತಿಲ್ಲ, ಚೆನ್ನಾಗಿ ಓದು ಅಂತಾನೂ ಹೇಳಕ್ಕಾಗ್ತಿಲ್ಲ. ಅಂತ ಪರಿಸ್ಥಿತಿ ಇದೆ.
ಯಾಕಿಬ್ರು ಏನೇನೋ ಮಾತಾಡ್ತಿದ್ದೀರಾ? ಈಗ ಸಡನ್ನಾಗಿ ದುಡ್ಡು ಕೇಳಿದ್ರೆ ಹೇಗೆ ಅಂತ ಹೇಳಿದೆ ಅಷ್ಟೇ.
ಹೌದಪ್ಪ ಹೌದು, ನಿನ್ನ ಹತ್ರ ದುಡ್ಡು ಯಾವಾಗಿರುತ್ತೆ ಹೇಳು? ಅದೇ ನಿನ್ನ ಹೆಂಡತಿ ಖರ್ಚು ಮಾಡೋದಾದ್ರೆ ಇರುತ್ತೆ. ನಿನ್ನ ಹೆಂಡತಿನ ಕಾರ್ ಮಾಡ್ಕೊಂಡು ಹೋಗಿ ತವ್ರ ಮನೆಗೆ ಬಿಟ್ಬಿಟ್ಟು ಬಂದೆ, ಅದಕ್ಕೆಲ್ಲ ಚೆನ್ನಾಗಿ ದುಡ್ಡಿರುತ್ತಲ್ಲ ನಿನ್ನ ಹತ್ರ. ಅದೇ ನನ್ನ ಮಗಳೇನಾದ್ರೂ ಒಂದು ಕೇಳಿದ್ಲು ಅಂದ್ರೆ ಈ ಮನೇಲಿ ಯಾರಿಗೂ ಅದು ಕಿವಿನೂ ಕೇಳಿಸಲ್ಲ, ಕಣ್ಗೂ ಕಾಣಿಸಲ್ಲ ಬಿಡು. ಅಮ್ಮ, ನೀನೇ ಏನಾದ್ರೂ ಮಾಡಮ್ಮ. ನಾನೇನ್ ಮಾಡ್ಲಿ ಹೇಳು? ಸರಿ ಬಾ, ನಂದು ಒಂದ್ ಜೊತೆ ಓಲೆ ಇದೆ, ಅದನ್ನು ಕೊಡ್ತೀನಿ. ಅದನ್ನ ಅಡ ಇಟ್ಟು ನಿನ್ಗೆ 5,000 ರೂಪಾಯಿ ಕೊಡ್ತೀನಿ, ಬಾ.
ಚಿಕ್ಕಮ್ಮ, ಅಯ್ಯೋ, 5,000 ರೂಪಾಯಿಗೆಲ್ಲ ಓಲೆಯ ಕಡೆ ಇಡಕ್ಕೆ ಹೋಗ್ತೀರಾ? ನಾನು ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡಿ ಶರಣ್ಯಂಗೆ ದುಡ್ಡು ಕೊಡ್ತೀನಿ.
ಆದ್ರೆ ಅವಳಿಗೆ ಇವಾಗಲೇ ಬೇಕಂತಲ್ಲಪ್ಪ.
ಹಾಂ, ಇವಾಗಲೇ ತಂದು ಕೊಡ್ತೀನಿ. ಒಂದು 5 ನಿಮಿಷ ಬಂದೆ.
ಶೇಖರ ಹೆಂಡತಿಗೆ ಸ್ಕ್ಯಾನಿಂಗು ಅದು ಇದು ಅಂತ ಇರುತ್ತೆ ಅಂತ ಹೇಳಿ ದುಡ್ಡೆಲ್ಲ ಸ್ವಲ್ಪ ಸೇವ್ ಮಾಡಿಟ್ಕೊಂಡಿರ್ತಾನೆ. ಆ ದುಡ್ಡನ್ನೇ ಶರಣ್ಯಾಗೆ ಕೊಟ್ಟು ಕಳಿಸ್ತಾನೆ.
ಶರಣ್ಯ, ಅಳ್ಬೇಡ, ತಗೋ ಈ ದುಡ್ಡು. ಅದು ಯಾವ ಟ್ಯೂಷನ್ಗೆ ಹೋಗಬೇಕು ಅಂತ ನಿನ್ಗೆ ಆಸೆ ಇದೆಯೋ ಅದೇ ಟ್ಯೂಷನ್ಗೆ ಸೇರ್ಕೊ.
Thanks ಅಣ್ಣ. ಸರಿ ಅಮ್ಮ, ನಾನೇನು ಬರ್ತೀನಿ. ಬರ್ತೀನಣ್ಣ.
ಚಿಕ್ಕಮ್ಮ, ಅಪ್ಪ ಎಲ್ಲಿ?
ಎಲ್ಲ ಹೊರಗಡೆ ಹೋಗಿದ್ದಾರೆ.
ಹೌದಾ? ನಮ್ಮ ಅತ್ತೆ ಮಾವ ನಿಮ್ಮನ್ನ ಅಪ್ಪನ ಎಲ್ಲರನ್ನೂ ಕೇಳಿದೆ ಅಂತ ಹೇಳು ಅಂತ ಹೇಳಿದ್ರು.
ಹೌದಾ, ಸರಿ.
ಹೀಗೆ ಹತ್ತತ್ರ 15 ದಿನ ಕಳೆಯುತ್ತೆ. ಶೇಖರ ಆಗಾಗ ಸಂಧ್ಯಂಗೆ ಫೋನ್ ಮಾಡಿ ಯೋಗಕ್ಷೇಮನ ವಿಚಾರಿಸ್ಕೊಳ್ತಾ ಇರ್ತಾನೆ.
ಹಲೋ.
ರೀ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸಂಧ್ಯಾ. ಏನಿವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಫೋನ್ ಮಾಡಿಬಿಟ್ಟಿದ್ಯಾ?
ಯಾಕೋ ಇವತ್ತು ಬೇಗ ಎಚ್ಚರ ಆಗೋಯ್ತು, ಅದಕ್ಕೆ ಫೋನ್ ಮಾಡಿದೆ. ಏನು ಮಾಡ್ತಿದ್ರಿ?
ಈಗೆದ್ದೆ, ಜಮೀನ್ ಕಡೆ ಹೊರಟಿದ್ದೆ.
ಹೌದಾ? ನೀವು ಫ್ರೀ ಇದ್ರೆ ಒಂದಿನ ಬಂದು ಹೋಗ್ತೀರಾ?
ಹಾಂ, ಮುಂದಿನ ವಾರದಂಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಾರ ಸ್ವಲ್ಪ ಕೆಲಸ ಇದೆ.
ಸರಿ, ಆಯಿತು.
<laughs> ಸಂಧ್ಯಾ ನಾನು ಹೇಳಿದ್ದನ್ನು ನಿಜ ಅಂತ ನಂಬ್ಕೊಂಡ್ಲು. ಇವತ್ತೇ ಸಿಟಿಗೆ ಹೋಗಿ ಸಂಧ್ಯಂಗೆ ಏನಾದರೂ ತಗೊಂಡು ನಾಳೆ ಅಥವಾ ನಾಳಿದ್ದು ಅವಳನ್ನ ನೋಡಕ್ಕೆ ಹೋಗೋಣ. ಚಿಕ್ಕಮ್ಮ, ಚಿಕ್ಕಮ್ಮಂಗೆ ಸಿಟಿಗೆ ಹೋಗ್ತಿದ್ದೀನಿ ಅಂತ ಹೇಳೋದೇ ಬೇಡ. ಹೇಳಿದ್ರೆ ಇಲ್ಲದೆ ಇರೋ ಖರ್ಚೆಲ್ಲ ಹೇಳ್ತಾರೆ. ಇಲ್ಲೆಲ್ಲೋ ಆಚೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಡೋಣ.
ಶೇಖರ?
ಚಿಕ್ಕಮ್ಮ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಬರೋದು ಸಾಯಂಕಾಲ ಆಗುತ್ತೆ.
ಹ್ಞೂ, ಸರಿ. ಶಾಪಿಂಗ್ ಮಾಲಿಗೆ ಬಂದ ತಕ್ಷಣ ಶೇಖರಂಗೆ ಶಾಕ್ ಆಗ್ಬಿಡತ್ತೆ. ಯಾಕಂದ್ರೆ ಶರಣ್ಯ ಶಶಾಂಕ್ ಜೊತೆ ಶಾಪಿಂಗ್ ಮಾಲಲ್ಲಿ ಇರ್ತಾಳೆ.
ಇದ್ಯಾರಿದು? ಇದ್ಯಾವುದೋ ಹುಡ್ಗನ್ ಜೊತೆ ಇದ್ದಾಳಲ್ಲ ಇವಳು. ಶರಣ್ಯ, ನಾವಿಬ್ರು ಪಾರ್ಕಿಗೆ ಹೋಗೋಣವಾ?
ಇವಾಗ್ಲಾ?
ಹ್ಞೂ.
ಸರಿ, ನೀನು ಎಲ್ಲಿ ಕರೆದ್ರೂ ನಾನು ಬರ್ತೀನಿ.
<laughs> ನಡಿ. ಇವಳೇನು ಇವಳು ಟ್ಯೂಷನ್ಗೆ ಸೇರ್ಕೋತೀನಿ ಹಾಗೆ ಹೀಗೆ ಅಂತ ದುಡ್ಡಿಸ್ಕೊಂಬಂದು ಇಲ್ಲಿ ನೋಡಿದ್ರೆ ಯಾವನ್ ಜೊತೆನೋ ಸುತ್ತಾ ಇದ್ದಾಳಲ್ಲ.
ಶೇಖರ ಶರಣ್ಯನ್ನೇ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಶಶಾಂಕ್, ನಾವು ಬೀಚ್ ಹತ್ರ ಹೋಗೋಣವಾ?
ಸರಿ ಆಯಿತು, ಅಲ್ಲೇ ಹೋಗೋಣ ನಡಿ. ಅದ್ಯಾಕೆ ಯಾವಾಗ ನೋಡಿದ್ರು ಬೀಚ್ ಬೀಚ್ ಅಂತಾನೆ ಅಂತಿರ್ತೀಯ?
ಏನೋ ಈ ಜಾಗ ಅಂದ್ರೆ ನನಗೆ ತುಂಬಾ ಇಷ್ಟ. ಅದರಲ್ಲೂ ನಿನ್ ಜೊತೆ ಈ ಜಾಗದಲ್ಲಿ ಕಾಲ ಕಳೆಯೋಕೆ ನನಗೆ ತುಂಬಾ ಇಷ್ಟ ಆಗುತ್ತೆ.
ನನಗೂ ಅಷ್ಟೇ, ಯಾವಾಗಲೂ ನಿನ್ನ ಜೊತೆನೇ ಇರಬೇಕು ಅನ್ಸುತ್ತೆ.
ಇದನ್ನೆಲ್ಲ ನೋಡಿ ಶೇಖರ್ಗೆ ತುಂಬಾನೇ ಕೋಪ ಬರುತ್ತೆ.
ಇಲ್ಲ, ನಾನಿನ್ ಸುಮ್ಮನಿರಬಾರ್ದು. ಶರಣ್ಯ.
ಶೇಖರಣ್ಣ, ನೀನಾ?
ಶರಣ್ಯ, ಯಾರ್ಯಾರು? ನೀನು ಯಾರು ಅಂತ ಮೊದಲು ಹೇಳು. ನೀವ್ಯಾರ್ರಿ ನನ್ನ ಹೋಗು ಬಾ ಅಂತೆಲ್ಲ ಮಾತಾಡಿಸ್ತಿದ್ದೀರಾ? ಮೊದಲು ಮರ್ಯಾದೆಯಿಂದ ಮಾತಾಡ್ಸೋದು ಕಲ್ತ್ಕೊಳ್ಳಿ.
ಶಶಾಂಕ್, ಸ್ವಲ್ಪ ಸುಮ್ಮನೆ ಇರ್ತೀಯಾ?
ಓ, ನೀನು ಇವನ್ ಪರವಾಗಿ ವಹಿಸ್ಕೊಂಡು ಮಾತಾಡ್ತಿದ್ಯಾ? ಮೋಸ್ಟ್ಲಿ ಇವನಿಂದ ಹಳೆ ಡವ್ವೇನೋ, ನಾನೇನಾದರೂ ಅನ್ಕೊಳ್ತೀನಿ ಅಂತ ಅಣ್ಣ ಅಂತ ಮಾತಾಡಿಸ್ತಿದ್ಯಾ?
ಶಶಾಂಕ್, ನೀನ್ ಏನ್ ಮಾತಾಡ್ತಿದ್ಯಾ?
ಥೂ, ನಾಚಿಕೆ ಆಗಲ್ವಾ ನಿಂಗೆ ಈ ಮಾತು ಹೇಳಕ್ಕೆ? ಶರಣ್ಯ, ನೀನು ನನ್ನ ಪ್ರೀತಿ ಮಾಡ್ತಿದ್ರೆ ನನ್ನ ಜೊತೆ ಇವಾಗ ಬಾ, ಇಲ್ಲ ಅಂದರೆ ಇಲ್ಲೇ ಇರು.
ಶಶಾಂಕ್, ಪ್ಲೀಸ್ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ಇವನು ನಮ್ಮಣ್ಣ.
ಅಣ್ಣನೋ ಲವ್ವರೋ ಅವೆಲ್ಲ ನನಗೆ ಬೇಕಾಗಿಲ್ಲ. ನೀನು ನನ್ನ ಪ್ರೀತಿ ಮಾಡ್ತಿರೋದು ನಿಜ ಆಗಿದ್ರೆ ಅವನನ್ನು ತಿರುಗಿ ನೋಡಿದೆ ನೀನು ನನ್ನ ಜೊತೆ ಬರಬೇಕು ಅಷ್ಟೆ.
ಶಶಾಂಕ್.
ಶರಣ್ಯ, ಎಷ್ಟೇ ಧೈರ್ಯ ನಿನಗೆ!
ಅಣ್ಣ, ನೀನಾದ್ರೂ ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ. ಶಶಾಂಕ್ನ ಬಿಟ್ಟು ನನ್ನಿಂದ ಇರಕ್ಕಾಗಲ್ಲ. ಅಷ್ಟೊತ್ತಿಗೆ ಅಲ್ಲಿಗೆ ನಿಶ್ಚಿತ ಒಂದು ಹುಡುಗಿ ಜೊತೆ ಪೊಲೀಸ್ ಅವ್ರನ್ನು ಕರ್ಕೊಂಡು ಬರ್ತಾಳೆ.
ಸರ್.
ನಿಶ್ಚಿತ, ಯಾಕೆ ಮಾತೇ ಬರ್ತಿಲ್ಲ ಶಶಾಂಕ್ ಮಹಾರಾಜರಿಗೆ? ಈ ಹುಡುಗಿ ಯಾರು ಅಂತ ಗೊತ್ತಿಲ್ವಾ?
ಇನ್ನು ಎಷ್ಟು ಜನ ಹುಡುಗಿರ್ನ ಯಾಮಾರಿಸಿ ಮೋಸ ಮಾಡಬೇಕು ಅಂತ ಅನ್ಕೊಂಡಿದ್ಯೋ ಲೋಫರ್?
ಸರ್, ಮೊದಲು ಇವನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ. ದಿನಾ ನಮ್ಮನೆ ಹತ್ರ ಬಂದು ಲವ್ ಮಾಡು ಲವ್ ಮಾಡು ಅಂತ ಟಾರ್ಚರ್ ಕೊಡ್ತಾನೆ. ನಮ್ಮಪ್ಪ ಅಮ್ಮ ನನ್ನ ಕಾಲೇಜಿಗೆ ಕಳ್ಸಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅಷ್ಟೇ ಅಲ್ಲ ಸರ್, ಇವನಿಗೆ ಶರಣ್ಯ ಒಬ್ಳೆ ಲವ್ವರ್ ಅಲ್ಲ, ಬೇಕಾದಷ್ಟು ಜನ ಇದ್ದಾರೆ. ಎಲ್ರಿಗೂ ಇವನು ಮೋಸ ಮಾಡಿದ್ದಾನೆ. ಎಲ್ರೂ ಇವನಿಂದ ಮೋಸ ಹೋಗಿರೋರೆ.
ನಡಿಯೋ ಸ್ಟೇಷನ್ಗೆ.
ಶರಣ್ಯ, ನಾನು ಹಿಂಗೆ ಅವತ್ತೇ ಫೋನ್ ಮಾಡಿ ಹೇಳ್ದೆ, ಶಶಾಂಕ್ ಬುದ್ಧಿ ಸರಿ ಇಲ್ಲ, ಅವ್ನು ಕೆಟ್ಟವನು ಅಂತ. ನೀನು ನನ್ನ ಮಾತು ಕೇಳಲೇ ಇಲ್ಲ. ಸಾರಿ ನಿಶ್ಚಿತ, ನಾನು ಅವನ್ನ ತುಂಬಾ ನಂಬಿಟ್ಟಿದ್ದೆ. ಆದ್ರೆ ಅವ್ನು ಇಷ್ಟು ಕೆಟ್ಟವನು ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಅಯ್ಯೋ ಅಕ್ಕ, ಅವನು ಎಷ್ಟು ಕೆಟ್ಟವನು ಗೊತ್ತಾ? ನಮ್ಮ ಬೀದಿಲಿ ಕೊನೆ ಮನೇಲಿ ಒಬ್ಳು ಭಾರತಿ ಅಂತ ಇದ್ಲು. ಅವಳನ್ನು ನಂಬಿಸಿ ಮೋಸ ಮಾಡಿದಾನೆ. ಅವಳ ಹತ್ರ ಎಷ್ಟೊಂದೆಲ್ಲ ದುಡ್ಡು ಕಿತ್ಕೊಂಡಿದ್ದಾನೆ ಗೊತ್ತಾ? ಅವನಿಗಿದೇ ಕೆಲಸ. ಅಲ್ವೇ ಶರಣ್ಯ, ನಿಂಗೆ ಸ್ವಲ್ಪನೂ ಅನುಮಾನನೇ ಬರ್ಲಿಲ್ವಾ? ಅಲ್ಲ, ಅವ್ನು ಎಲ್ಲದಕ್ಕೂ ನಿನ್ನನ್ನೇ ದುಡ್ಡು ಕೇಳ್ತಾ ಇದ್ದ. ಅವ್ನು ಒಂದ್ ದಿವಸನಾದ್ರೂ ನಿನ್ಗೇನಾದ್ರೂ ತೆಕ್ಕೊಟ್ಟಿದ್ದಾನ? ಎಲ್ಲಾದ್ರೂ ಕರ್ಕೊಂಡು ಹೋಗಿ ಸುತ್ತಾಡ್ಸಿದಾನ? ಸುತ್ತಾಡ್ಸಿದ್ರು ಅದೆಲ್ಲ ನಿನ್ ದುಡ್ಡಲ್ಲೇ ತಾನೆ. ನೀನ್ ಹೋಗಿ ಹೋಗಿ ಅವನಿಗೆ ದುಡ್ಡು ಸುದ್ದಿದ್ಯಲ್ಲ, ನಿಜವಾಗ್ಲೂ ನನಗೆ ತುಂಬಾ ಬೇಜಾರಾಗ್ತಿದೆ. ನಿನ್ನ ಈ ಸ್ಥಿತಿ ನೋಡಕ್ಕೆ ನನಗೆ ತುಂಬಾನೇ ಬೇಜಾರಾಗ್ತಿದೆ. ನಿಶ್ಚಿತ, ನೀನು ಅವತ್ತು ಫೋನ್ ಮಾಡಿ ಹೇಳ್ದಾಗ್ಲಾದ್ರೂ ನಾನು ಎಚ್ಚೆತ್ಕೋಬೇಕಾಗಿತ್ತು. ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ.
ಶರಣ್ಯ, ಇವಾಗತ್ರ ಏನು ಪ್ರಯೋಜನ? ಆ?
ಅಪ್ಪ ಮೊದಲಿಂದನೂ ಹೇಳ್ತಾನೆ ಇದ್ರು ಸಿಟಿಲಿ ಓದ್ಸೋದು ಬೇಡ ಅಂತ. ಆದರೆ ಚಿಕ್ಕ ಮನೆ ಕೇಳಲಿಲ್ಲ. ನನ್ನ ಮಗಳನ್ನ ಓದ್ಸೋಕ್ಕೆ ಇಷ್ಟ ಇಲ್ಲ ನಿಮಗೆ, ಹಾಗೆ ಹೀಗೆ ಅಂತ ಕೂಗಾಡಿದ್ರು. ಆದರೆ ಇವಾಗ ಏನಾಯಿತು?
ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನೀವು ಟ್ಯೂಷನ್ಗೆ ಅದಕ್ಕೆ ಇದಕ್ಕೆ ಅಂತ ಕೊಟ್ಟಿದ್ದ ದುಡ್ಡೆಲ್ಲ ನಾನು ಅವನ ಜೊತೆನೆ ಶಾಪಿಂಗು ಅದು ಇದು ಅಂತ ಖರ್ಚು ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ದುಡ್ಡು ಬೇಕಿದ್ರೆ ಮತ್ತೆ ಸಂಪಾದನೆ ಮಾಡ್ಕೋಬೋದು. ಆದರೆ ನೀನು ಇಷ್ಟು ದಿನ ಸಮಯ ಎಲ್ಲ ಹಾಳು ಮಾಡಿದ್ಯಲ್ಲ, ಆ ಸಮಯ ವಾಪಸ್ ಬರುತ್ತೆ ಅಂತ ಅನ್ಕೊಂಡಿದ್ಯಾ ಶರಣ್ಯ? ನೀನು ಓದ್ಗೆ ಮೀಸಲಿಡ್ಬೇಕಾಗಿದ್ದ ಸಮಯ ಎಲ್ಲ ಹಿಂದೆ ಮುಂದೆ ಗೊತ್ತಿಲ್ಲದವನ ಜೊತೆ ಓಡಾಡ್ಕೊಂಡು ಕಾಲ ಕಳೆದಿದ್ಯಲ್ಲ, ಈಗೇನು ಪ್ರಯೋಜನ? ಕಾಲೇಜ್ಗೂ ಹೋಗದೆ ಬರೀ ಅವನ ಜೊತೆ ಸುತ್ಕೊಂಡಿದ್ಯಲ್ಲ, ಈಗ ನೀನು ಕಾಲೇಜ್ಗೆ ಹೋದ್ರು ನಿನಗೆ ಪಾಠ ಎಲ್ಲ ಅರ್ಥ ಆಗುತ್ತಾ? ನೀನು PUCಲಿ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡ್ದಂಗೆ ಆಗುತ್ತಾ?
ಅಣ್ಣ, ನಾನು ಒಂದಿನನೂ ಕಾಲೇಜ್ಗೂ ಹೋಗಿಲ್ಲ, ಬುಕ್ಸು ತಗೊಂಡಿಲ್ಲ.
ಏನು, ನೀನು ಬುಕ್ಸೇ ತಗೊಂಡಿಲ್ವಾ?
ಇದನ್ನೆಲ್ಲ ಕೇಳಿ ಶೇಖರ್ಗೆ ತುಂಬಾನೇ ಕೋಪ ಬರುತ್ತೆ.
ಮೊದಲು ಇಲ್ಲಿಂದ ಊರಿಗೆ ನಡಿ, ಇನ್ನೇನು ಮಾತಾಡೋ ಹಾಗಿಲ್ಲ ನೀನು.
ಶೇಖರ ಅಲ್ಲಿಂದ ಅವಳನ್ನ ಊರಿಗೆ ಕರ್ಕೊಂಡು ಹೋಗ್ತಾನೆ. ಪಾಪ ಅಲ್ವಾ ಅಕ್ಕ, ಅವನು ನಂಬ್ಕೊಂಡು ಶರಣ್ಯ ಅಕ್ಕ ಕಾಲೇಜ್ಗೆ ಸೇರ್ಕೊಂಡಿಲ್ಲ. ನಾನು ಅವಳಿಗೆ ಈ ವಿಚಾರ ತಿಳಿಸೋಣ ಅಂತ ತುಂಬ ಸರಿ ಕಾಲ್ ಮಾಡಿದ್ದೀನಿ. ಆದರೆ ಅವಳು ಕಾಲು ರಿಸೀವ್ ಮಾಡ್ತಿರ್ಲಿಲ್ಲ, ಮಿಸ್ಡ್ ಕಾಲ್ ನೋಡಿ ವಾಪಸ್ ನನಗೆ ಕಾಲು ಮಾಡ್ತಿರ್ಲಿಲ್ಲ. ಒಂದಿನ ಅವಳಾಗಿ ನನಗೆ ಕಾಲ್ ಮಾಡಿ ನನಗೆ ಅರ್ಜೆಂಟಾಗಿ 5,000 ರೂಪಾಯಿ ಬೇಕು ಅಂತ ಕೇಳಿದ್ಲು. ಅವಾಗ ನಾನು ಈ ವಿಚಾರನ ಅವಳಿಗೆ ಹೇಳಿದೆ. ಆದರೆ ಅವಳು ಯಾವುದನ್ನು ನಂಬಲಿಲ್ಲ. ನನಗೆ ಬೈದ್ಬಿಟ್ಟು ಫೋನ್ ಇಟ್ಲು. ಸುಮ್ಮನೆ ಅನ್ಯಾಯವಾಗಿ ಒಂದು ವರ್ಷ ವೇಸ್ಟ್ ಮಾಡ್ಕೊಂಡ್ಲು. ಹೌದು ಅಕ್ಕ, ನನಗೆ ಬೇಜಾರಾಗ್ತಾ ಇದೆ. ಇವಾಗ್ಲಿಂದಾನೇ ಓದಿದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ಗಾದರೂ ಅವಳು ಸೆಕೆಂಡ್ PU complete ಮಾಡ್ಕೊಳ್ತಾಳೆ. ಆದರೆ ಅವನ ಪ್ರೀತಿ ಬಲೆಯಲ್ಲಿ ಇನ್ನೂ ಬಿದ್ದು ಅದರಲ್ಲಿ ಒದ್ದಾಡಿ ಮೋಸ ಹೋಗಿ ಜೀವನ ಪೂರ್ತಿ ವ್ಯಥೆ ಪಡೋದ್ಕಿಂತ ಇದು ವಾಸಿ. ಸರಿ, ನಡಿ ಹೋಗೋಣ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿನ್ನೆ ಅಕ್ಷತಾ ಅನ್ನೋರು ಕಮೆಂಟ್ ಮಾಡಿದ್ರು, 2 ಗಂಟೆಗೆ ವಿಡಿಯೋ ಹಾಕಿ 4:30ವರೆಗೂ ಕಾಯೋಕ್ಕೆ ಬೇಜಾರು ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ನನಗೆ 10 ನಿಮಿಷ ವಿಡಿಯೋ ಮಾಡೋಕ್ಕೆ ಅಟ್ಲೀಸ್ಟ್ 1.25 ಗಂಟೆನಾದರೂ ಸಮಯ ಬೇಕಾಗುತ್ತೆ. ನಾನು ಎಲ್ಲ ಕೆಲಸ ಮುಗಿಸಿ ಅಷ್ಟೊಂದು ಸಮಯವನ್ನು ತಗೊಂಡು ಮಾಡಿ ಮತ್ತು ಅದನ್ನು ಎಡಿಟ್ ಮಾಡಿ ಡೌನ್ಲೋಡ್ ಮಾಡಿ ನನಗೆ ಎಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ 2ರಿಂದ 2.5 ಗಂಟೆ ಸಮಯ ಬೇಕು. ಹಾಗಾಗಿನೇ ನಾನು 4:30 ಸಮಯದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.